ಕರುನಾಡಿನ ಶಾಂತಿಗೆ ಬೆಂಕಿ ಬಿದ್ದಿದೆ. ಅಪರಾಧಿಗಳಿಗೆ ಶ್ರೀರಕ್ಷೆ, ಅಮಾಯಕರಿಗೆ ಶಿಕ್ಷೆ ಆಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಟ್ವೀಟ್ ಪ್ರಹಾರ. ನನ್ನ ಕೊಲೆಗೆ ಪ್ಲಾನ್ ನಡೆದಿತ್ತು, ನೇಹಾ ಹಂಜ ಅಂಜಲಿ ಕೊಲೆ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ. ಸರ್ಕಾರದ ವಿರುದ್ಧ ನಿರಂಜನ್ ಹಿರೇಮಠ್ ವಾಗ್ದಾಳಿ. ಕೈ ಕಮಲ ನಾಯಕರ ನಡುವೆ ಪೆನ್ಡ್ರೈವ್ ಫೈಟ್. ದೇವರಾಜೇಗೌಡ ಒಬ್ಬ ಮೆಂಟಲ್ ಕೇಸ್. ನೂರು ಕೋಟಿ ಆಫರ್ ಹೇಳಿಕೆಗೆ ಡಿಕೆಶಿ ತಿರುಗೇಟು. ಪ್ರಜ್ವಲ್ ಸೆರೆಗೆ ಮೇ ಮೂವತ್ತಕ್ಕೆ ಹೋರಾಟ. ರಾಜ್ಯ ಜನಪರ ಚಳವಳಿ ನೇತೃತ್ವದಲ್ಲಿ ಕರೆ. ಹಾಸನಕ್ಕೆ ಸಾವಿರ ನದಿ, ಸರ್ಕಾರದ ಮೇಲೆ ಒತ್ತಡ. ಮೈಸೂರು ಊಟಿ ಹೆದ್ದಾರಿಯಲ್ಲಿ ಸರಣಿ ಅಪಘಾತ. ಬೊಲೆರೋ ಬಸ್ ಹಾಗೂ ಇನೋವಾ ನಡುವೆ ಡಿಕ್ಕಿ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.